ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಮಾಸ ಭವಿಷ್ಯ ನಿಮ್ಮ ರಾಶಿಗೆ ಯಾವ ರೀತಿ ಇದೆ ನೋಡೋಣ. ಮೇಷ ರಾಶಿ. ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ ಗ್ರಹ ದಶಮ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ನೋಡಿ, ದಶಮ ಅನ್ನೋದು ಒಂದ್ ರೀತಿ ಜಯಸ್ಥಾನ ಅಂತ ಹೇಳ್ಬೋದು. ನಮ್ಮ ಜೀವನದಲ್ಲಿ ನಾವು ಏನೇ ಪ್ರಯತ್ನ ಮಾಡ್ಬೋದು, ಈ ಪ್ರಪಂಚದಲ್ಲಿ ನಾವು ಏನೋ ಒಂದು ಒಳ್ಳೆ ಹೆಸರು ಮಾಡ್ಬೇಕು ಅಂತನೋ, ಅಥವಾ ಒಂದು ಒಳ್ಳೆ ವಿದ್ಯಾವಂತರಾಗ್ಬೇಕು ಅಂತನೋ, ಅಥವಾ ಹಣಕಾಸಿನ ವಿಷಯದಲ್ಲಿ ಚೆನ್ನಾಗಾಗ್ಬೇಕು ಅಂತನೋ, ಯಾವುದೋ ಒಂದು ವಿಚಾರಕ್ಕೆ ನಾವು ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ. ಆದ್ರೆ ನಮ್ಮ ಪ್ರಯತ್ನದಲ್ಲಿ ನಾವೆಷ್ಟು ಸಕ್ಸಸ್ ಅನ್ನ ಪಡಿತೀವಿ, ಎಷ್ಟು ಜಯವನ್ನ ಸಾಧಿಸ್ತೀವಿ ಅನ್ನುವಂಥದ್ದನ್ನ ತೋರಿಸುವಂಥದ್ದೇ ದಶಮ ಸ್ಥಾನ ಆಗಿರುತ್ತೆ. ಈ ಕರ್ಮಸ್ಥಾನ ಅನ್ನುವಂಥದ್ದು ಬರೀ ಉದ್ಯೋಗ ಅಷ್ಟೇ ಅಲ್ಲದೆ ನಮ್ಮ ಜೀವಮಾನದ ಎಲ್ಲಾ ಕರ್ಮಗಳ ಒಟ್ಟು ಮೊತ್ತ ಆಗಿರುತ್ತೆ. ಹಾಗಾಗಿ ಈ ಕರ್ಮಸ್ಥಾನ ಜಾತಕದಲ್ಲೂ ಕೂಡ ತುಂಬಾ ಇಂಪಾರ್ಟೆಂಟು. ಪ್ರಸ್ತುತ ಗೋಚಾರ ಫಲದಲ್ಲಿ ನಿಮ್ಮ ಕರ್ಮಸ್ಥಾನದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ ಗ್ರಹ ಸ್ಥಿತನಾಗಿರ್ತಾನೆ. ಈ ತಿಂಗಳು ಕೊನೆವರೆಗೂ, ಬಹುಶಃ ಒಂದು ಇಪ್ಪತ್ತ್ ಮೂರನೇ ತಾರೀಕುವರೆಗೂ ದಶಮ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಅದು ಅಲ್ಲದೆ ಅದು ಅವನ ಉಚ್ಚ ಕ್ಷೇತ್ರವಾಗಿರುತ್ತೆ. ಉಚ್ಚ ಕ್ಷೇತ್ರದಲ್ಲಿ ಸ್ಥಿತನಾದಂತಹ ಮಂಗಳ ನಿಮಗೆ ತುಂಬಾನೇ ಶುಭ ಫಲ ಕೊಡ್ತಾನೆ. ಜೊತೆಗೆ ದಶಮದಲ್ಲಿ ಮಂಗಳನು ದಿಗ್ಬಲನಾಗ್ತಾನೆ. ಹಾಗಾಗಿ ನೀವು ಅನ್ಕೊಂಡಿರುವಂತಹ ಎಲ್ಲಾ ಕೆಲಸಗಳು ಆ ಆಲ್ಮೋಸ್ಟ್ ಸಕ್ಸಸ್ ಆಗುತ್ತೆ ಈ ತಿಂಗಳಲ್ಲಿ. ಅಂದ್ರೆ ಈಗ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದಿಷ್ಟು ವ್ಯವಹಾರಗಳಾಗ್ಬೇಕು ಅಂತಿರುತ್ತೆ, ಖಂಡಿತ ಆಗುತ್ತೆ. ನೋಡಿ, ವಾಕ್ಸ್ಥಾನಾಧಿಪತಿ ಶುಕ್ರಗ್ರಹ ಲಾಭದಲ್ಲಿರ್ತಾನೆ. ಹಣಕಾಸಿನ ವ್ಯವಹಾರದ ಕುರಿತು ಏನೋ ಮಾತುಕತೆಗಳಾಡೋದಿದೆ ಅಥವಾ ಹಣಕಾಸಿನ ವಿಷಯದಲ್ಲಿ ಏನೋ ಒಂದು ನಿರ್ಧಾರ ತಗೊಳ್ಳೋದಿದೆ ಅಂದ್ರೆ ಅದು ಆಗತ್ತೆ. ನೋಡಿ, ಆರನೇ ಮನೆ ಅಧಿಪತಿ ಕೂಡ ಲಾಭದಲ್ಲೇ ಕುತ್ಕೊಂಡಿದ್ದಾನೆ. ಬ್ಯಾಂಕ್ ಲೋನ್ಗೋಸ್ಕರ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ, ಅದಕ್ಕಾಗಿ ತುಂಬಾ ಓಡಾಡ್ತಾ ಇದ್ದೀರಾ ಅಂದ್ರೆ ಈ ತಿಂಗಳಲ್ಲಿ ಲೋನ್ ಕೂಡ ಆಗಿ ನಿಮ್ಗೆ ನಿಮ್ ಕೈಗೆ ಹಣ ಬರುವ ಸಾಧ್ಯತೆ ಇದೆ. ಹಾಗೆ ತೃತೀಯ ಭಾವಾಧಿಪತಿ ಲಾಭದಲ್ಲಿ ಕುತ್ಕೊಂಡಿದ್ದಾನೆ. ಸಂಬಂಧಿಕರು, ಸ್ನೇಹಿತರು ಇವರುಗಳ ವಿಷಯದಲ್ಲಿ ಏನೋ ಒಂದಿಷ್ಟು ಸಮಸ್ಯೆಗಳಾಗಿತ್ತು, ಭಿನ್ನಾಭಿಪ್ರಾಯಗಳಾಗಿತ್ತು, ಮಾತಾಡಿ ಕೂತ್ಕೊಂಡು ಅದನ್ನ ಬಗೆಹರಿಸ್ಕೊಂಡು ಮತ್ತೆ ಸಂಬಂಧಗಳನ್ನ ಸರಿ ಮಾಡ್ಕೊಳ್ಳುವಂಥದ್ದಾಗತ್ತೆ. ಇದ್ರ ಜೊತೆಗೆ ಮಂಗಳ ಗ್ರಹ ಭೂಮಿಪುತ್ರ ಆಗ್ತಾನೆ, ಭೂಮಿಗೆ ಕಾರಕನಾಗ್ತಾನೆ. ಅವನು ದಶಮದಲ್ಲಿ ದಿಗ್ಬಲನಾಗಿರೋದ್ರಿಂದ ಆಸ್ತಿ ವಿಚಾರವಾಗಿ ಏನಾದ್ರೂ ಸಮಸ್ಯೆಗಳಿದೆ, ತೊಂದರೆಗಳಿದೆ, ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿದ್ದೀರಾ ಅಂತಂದ್ರೆ ನೋಡಿ, ಕೋರ್ಟ್ ಕೇಸು ಅದು ಇದು ಅಂತೆಲ್ಲ ಸ್ವಲ್ಪ ವ್ಯಾಜ್ಯಗಳಿತ್ತು ಅಂತಂದ್ರೆ ಬಗೆಹರಿಸ್ಕೊಳ್ಳೋದಕ್ಕೆ ಬೇಕಾದಂತಹ ಸರಿಯಾದ ದಾರಿಯನ್ನ ನೀವು ಈ ತಿಂಗಳಲ್ಲಿ ಹುಡ್ಕೊಳ್ತೀರಾ. ಇನ್ನು ಹಾಗೆ ಕೂತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಂಡ್ ಬಿಡೋಣ ನಿಮ್ಮ ಸಹೋದರ ಅಥವಾ ಸಹೋದರಿ ಜೊತೆನಲ್ಲಿ ಅಂತ ಏನಾದ್ರೂ ಇದ್ರೆ ಆಕ್ಚುಲ್ ಆಗಿ ಇದು ತುಂಬಾ ಒಳ್ಳೆ ಸಮಯ. ವಾಕ್ಸ್ಥಾನಾಧಿಪತಿ ಲಾಭದಲ್ಲಿರೋದ್ರಿಂದ ನೀವ್ ಏನೇ ಮಾತುಕತೆಗಳು ಒಪ್ಪಂದಗಳು ಮಾಡ್ಕೊಂಡ್ರು ಕೂಡ ಈ ತಿಂಗಳಲ್ಲಿ ಅದು ನಿಮ್ಗೆ ಶುಭವನ್ನೇ ತಂದು ಕೊಡುತ್ತೆ. ಹಾಗಾಗಿ ಅದಕ್ಕೂ ಕೂಡ ಈ ಒಂದು ತಿಂಗಳು ಬಹಳ ಶುಭದಾಯಕವಾದಂತಹ ಸಮಯ ಅಂತ ಹೇಳ್ಬೋದು. ಹಾಗೆ ಪಂಚಮಾಧಿಪತಿ ರವಿಗ್ರಹ ನಿಮಗೆ ಹದಿಮೂರನೇ ತಾರೀಕುವರೆಗೂ ದಶಮದಲ್ಲಿರ್ತಾನೆ, ಅದಾದ್ಮೇಲೆ ಲಾಭಕ್ಕೆ ಹೋಗ್ತಾನೆ. ಎರಡೂ ಭಾವಗಳಲ್ಲಿ ಬಹಳ ಶುಭ ಫಲವನ್ನೇ ಕೊಡೋದ್ರಿಂದ ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆ ಸಮಯ. ತುಂಬಾ ಗ್ರಹಗಳು ಹನ್ನೊಂದನೇ ಮನೇಲಿ ಕೂತ್ಕೊಂಡು ಐದನೇ ಮನೆ ನೋಡ್ತಾ ಇದ್ದಾರೆ. ಐದನೇ ಮನೆ ಅನ್ನೋದು ವಿದ್ಯಾಭಾವ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸ್ತಾ ಇರುವಂತವ್ರಿಗೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಾ ಇರುವಂತವ್ರಿಗೆ ಅದ್ಭುತವಾದಂತಹ ಸಮಯ ಅಂತ ಹೇಳ್ಬೋದು. ಹಾಗೆ ಆ ಮನೆ ತಗೊಳ್ಬೇಕು, ಸೈಟ್ ತಗೋಬೇಕು, ವಾಹನ ಖರೀದಿ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ ಈ ತಿಂಗಳು ಬಹಳ ಶುಭ. ಅಂದ್ರೆ ಅದಕ್ಕೆ ಬೇಕಾದಂತಹ ಅನುಕೂಲಗಳು ಒದಗಿ ಬರುತ್ತೆ. ಅಂದ್ರೆ ನಿಮ್ಗೆ ಏನ್ ತಗೊಳ್ಳೋದಕ್ಕೆ ಏನ್ ಅಡೆತಡೆಗಳಿತ್ತು, ಅಥವಾ ನಿಮ್ಗೆ ಇಷ್ಟ ಆಗುವಂತಹ ಒಂದು ನಿವೇಶನ ಸಿಕ್ತಿಲ್ಲ, ಅಥವಾ ನಿಮ್ಗೆ ಇಷ್ಟ ಆಗೋ ಕಡೆ ಮನೆ ಸಿಕ್ತಿಲ್ಲ, ಈ ಪ್ರಾಬ್ಲಮ್ ನಿಮ್ಗೆ ಸಾಲ್ವ್ ಆಗುತ್ತೆ. ಅಥವಾ ಇಷ್ಟ ಆಗೋ ತರ ಮನೆ ಸಿಕ್ಕಿದೆ ಅಥವಾ ನಿವೇಶನ ಸಿಕ್ಕಿದೆ, ಆದ್ರೆ ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ, ಈ ಒಂದು ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಇನ್ನು ನಿಮ್ಗೆ ಆರನೇ ಮನೆ ಅಧಿಪತಿ ಬುಧಗ್ರಹ ಲಾಭದಲ್ಲಿ ಕುತ್ಕೊಂಡಿದ್ದಾನೆ. ಉದ್ಯೋಗದಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನ ಕಾಣ್ತೀರಾ. ಯಾರ್ಯಾರೆಲ್ಲ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ, ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿ ಅಂದ್ರೆ ಪ್ರಮೋಷನ್ ಆಗುವ ಸಾಧ್ಯತೆ, ನಿಮ್ಮ ಮೇಲಧಿಕಾರಿಗಳಿಂದ ಹೊಗಳಿಕೆ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿ ಇಲ್ಲಿ ಉಚ್ಚ ಕ್ಷೇತ್ರದಲ್ಲಿದ್ದಾಗ ನಿಮ್ಮ ಶ್ರಮ ಪರಿಪೂರ್ಣವಾಗಿರುತ್ತೆ. ಅಂದ್ರೆ ಸಮಯವನ್ನ ವ್ಯರ್ಥ ಮಾಡದೆ ನಿಮ್ಮ ಶ್ರಮದ ನಿಮ್ಮ ಶ್ರಮವನ್ನ ಸರಿಯಾಗಿ ನಿಮ್ಮ ಶ್ರಮವನ್ನ ಬಳಸ್ಕೊಳ್ತೀರಾ. ನಿಮ್ಗೆ ಉದ್ಯೋಗದಲ್ಲಿ ಯಾವ್ದೋ ಒಂದು ಕೆಲಸ ಕೊಟ್ಟಿದ್ರು, ಯಾವ್ದೋ ಒಂದು ಜವಾಬ್ದಾರಿ ಕೊಟ್ಟಿದ್ರು. ನೋಡಿ, ನಾನು ಹೇಳ್ತಾ ಇದ್ದೆ ಈಗ ವಾರ ಭವಿಷ್ಯಗಳಲ್ಲಿ ಹೇಳ್ತಿದ್ದೆ, ಜವಾಬ್ದಾರಿ ಜಾಸ್ತಿ ಆಗತ್ತೆ, ಜವಾಬ್ದಾರಿ ಜಾಸ್ತಿ ಆಗತ್ತೆ ಅಂತೇಳಿ. ತುಂಬಾ ಗ್ರಹಗಳು ಹತ್ತನೇ ಮನೇಲಿ ಇದ್ದಿದ್ರಿಂದ, ಬಟ್ ಆ ಜವಾಬ್ದಾರಿಗಳನ್ನ ನೀವು ಸರಿಯಾಗಿ ನಿಭಾಯಿಸಿದ್ರಿಂದ ಅಲ್ಲಿ ಏನೋ ನಿಮ್ಗೆ ಅಂದ್ರೆ ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಇಷ್ಟು ದಿನ ನಿಮ್ಮ ಕೆಲಸದಲ್ಲಿ, ಆ ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಏನೋ ಒಂದು ಒಳ್ಳೇದಾಯ್ತು. ಜೊತೆಗೆ ನಿಮ್ಮ ಮೇಲಧಿಕಾರಿಗಳಿಂದ ಹೊಗಳಿಕೆ ಇದೆಲ್ಲವೂ ಕೂಡ ಸಿಗತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು. ಸಪ್ತಮಾಧಿಪತಿ ಶುಕ್ರಗ್ರಹ ಅವನು ಕೂಡ ಲಾಭದಲ್ಲಿರೋದ್ರಿಂದ ಪ್ರಯಾಣ ಇರುತ್ತೆ ಈ ತಿಂಗಳಲ್ಲಿ. ನಿಮ್ಮ ಸಂಗಾತಿಯ ಜೊತೆ, ನಿಮ್ಮ ಮಕ್ಕಳ ಜೊತೆ ಪ್ರಯಾಣ ಮಾಡುವಂಥದ್ದು, ಶುಭ ಸ್ಥಾನಗಳಿಗೆ ಅಂದ್ರೆ ಇವಾಗ ಯಾವುದೋ ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥದ್ದು, ದೇವಸ್ಥಾನಗಳಿಗೆ ಹೋಗುವಂಥದ್ದು, ಅಥವಾ ನಿಮ್ದೇನೋ ಕೆಲವೊಂದು ಹರಕೆಗಳಿತ್ತು ಅದನ್ನ ತೀರಿಸುವಂಥದ್ದು, ಈ ರೀತಿ ದೂರ ಪ್ರಯಾಣ ಮಾಡುವಂಥದ್ದು, ಅಥವಾ ನಿಮ್ಮ ಸಂಗಾತಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಇಷ್ಟ ಆಗುವಂತಹ ಸ್ಥಳಗಳಿಗೆ ಕರ್ಕೊಂಡು ಹೋಗುವಂಥದ್ದು, ಅಂದ್ರೆ ಅವರ ಆಸೆಗಳನ್ನ ಈಡೇರಿಸುವಂತದ್ದಾಗುತ್ತೆ. ಈ ರೀತಿ ಇರೋದ್ರಿಂದ ಈ ತಿಂಗಳಲ್ಲಿ ಪ್ರಯಾಣ ಕೂಡ ಜಾಸ್ತಿ ಇರುತ್ತೆ. ಯಾಕಂದ್ರೆ ಸಪ್ತಮಾಧಿಪತಿ ಜೊತೆ ರಾಹು ಇದಾನಲ್ವಾ, ಹಾಗಾಗಿ ಈ ರೀತಿ ಕೂಡ ಇರುತ್ತೆ. ಇದು ಕೂಡ ಮನಸ್ಸಿಗೆ ನಿಮ್ಗೆ ಸಂತೋಷವನ್ನೇ ಕೊಡುತ್ತೆ. ಇನ್ನು ನಿಮ್ಗೆ ಭಾಗ್ಯಾಧಿಪತಿ ಗುರುಗ್ರಹ ಅವನು ತೃತೀಯ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ತನ್ನ ಮನೆಯಾದಂತಹ ಧನಸ್ಸು ರಾಶಿಯನ್ನೇ ನೋಡ್ತಾ ಇದ್ದಾನೆ. ಹಾಗಾಗಿ ಆ ಗುರುವಿನ ಅನುಗ್ರಹ ಪರಿಪೂರ್ಣವಾಗಿ ಇಲ್ಲದೆ ಹೋದ್ರೂ ಕೂಡ ತನ್ನ ಮನೆಯನ್ನ ಅಂದ್ರೆ ಒಂಬತ್ತನೇ ಮನೆಯನ್ನ ನೋಡ್ತಾ ಇರೋದ್ರಿಂದ ಒಂದು ಫಿಫ್ಟಿ ಪರ್ಸೆಂಟ್ ಗುರುಗ್ರಹ ನಿಮ್ಗೆ ಶುಭ ಫಲ ಕೊಡ್ತಾ ಇದ್ದಾರೆ. ಆದ್ರೆ ಮೂರನೇ ಮನೆಯಲ್ಲಿರುವಂತಹ ಗುರುಗ್ರಹ ಅಶುಭ ಫಲ ಕೊಡೋದಿಲ್ಲ. ಅಂದ್ರೆ ತಟಸ್ಥನಾಗಿರ್ತಾನೆ ಅವನು ಅಷ್ಟೇನೆ. ಅಂದ್ರೆ ಮೂರನೇ ಮನೆ ಅಂದ ತಕ್ಷಣ ಗುರುಬಲ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಗುರುಬಲ ಇಲ್ಲದಿದ್ರು ಕೂಡ ಗುರು ನಿಮ್ಗೆ ಏನು ಅಶುಭ ಫಲ ಕೊಡೋದಿಲ್ಲ ಮೂರನೇ ಮನೆಯಲ್ಲಿ. ಅದೇ ಆರನೇ ಮನೆಯಲ್ಲಿದ್ದಾಗ ಸ್ವಲ್ಪ ಹಣಕಾಸಿನ ಸಮಸ್ಯೆಗಳು ಇದೆಲ್ಲ ಬಂದ್ಬಿಡುತ್ತೆ. ಬಟ್ ಮೂರನೇ ಮನೇಲಿರುವಂತಹ ಗುರುಗ್ರಹ ತಟಸ್ಥನಾಗಿರ್ತಾನೆ. ಆದ್ರೆ ಒಂಬತ್ತನೇ ಮನೆ ನೋಡೋದ್ರಿಂದ ಪೂಜೆ, ಧರ್ಮ, ದೇವ್ರು ಇವುಗಳ ವಿಷಯದಲ್ಲಿ ಒಂದಿಷ್ಟು ನಿಮ್ಮ ಮನಸ್ಸು ಆ ಕಡೆಗೆ ಹೋಗೋ ತರ ಮಾಡ್ತಾನೆ. ಯಾಕಂದ್ರೆ ತೃತೀಯ ಭಾವ ಅನ್ನೋದು ನಿಮ್ಮ ಒಳ ಮನಸ್ಸಾಗಿರುತ್ತೆ. ನಿಮ್ಮ ಮನಸ್ಸು ಏನನ್ನೋ ಬಯಸ್ತಾ ಇದೆ, ನಾನು ಕೆಲವೊಂದು ವಿಚಾರಗಳ ಬಗ್ಗೆ ತಿಳ್ಕೋಬೇಕು ಅಥವಾ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನ ಅಂತ ಬಂದಾಗ ಹತ್ತಿರದ ದೇವಸ್ಥಾನಗಳಿಗೆ ತುಂಬಾ ಹೋಗ್ತಾ ಇರ್ತೀರಾ. ಈ ತಿಂಗಳಲ್ಲಿ ತುಂಬಾ ಹೋಗ್ ಬರುವಂತದ್ದು ಜಾಸ್ತಿ ಇರುತ್ತೆ. ಇನ್ನು ದಶಮಾಧಿಪತಿ ಹನ್ನೆರಡನೇ ಮನೇಲಿದ್ದಾನೆ. ಕೆಲವೊಂದು ಕೆಲಸಗಳು ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಸ್ಲೋ ಆಗುತ್ತೆ, ಬಟ್ ಹೋಗ್ತಾ ಹೋಗ್ತಾ ಬೇಗ ಬೇಗ ಕಂಪ್ಲೀಟ್ ಆಗುತ್ತೆ. ಯಾಕಂದ್ರೆ ದಶಮಾಧಿಪತಿಗಿಂತ ದಶಮ ಸ್ಥಾನ ಪ್ರಬಲವಾಗಿದೆ. ಯಾಕೆಂದ್ರೆ ದಶಮಾಧಿಪತಿ ಶನಿ ನಿಮ್ಗೆ, ಅವನು ಹನ್ನೆರಡನೇ ಮನೇಲಿ ಇದ್ದಾನೆ. ಆದ್ರೆ ದಶಮದಲ್ಲಿರೋ ಮಂಗಳ ಗ್ರಹ ನಿಮ್ಮ ರಾಶ್ಯಾಧಿಪತಿನೇ, ಅದು ಉಚ್ಚ ಕ್ಷೇತ್ರದಲ್ಲಿದ್ದಾನೆ. ಹಾಗಾಗಿ ಏನೇ ಅಡೆತಡೆ ಬಂದ್ರೂ ಕೂಡ ಕೆಲ್ಸಗಳು ಕಂಪ್ಲೀಟ್ ಆಗತ್ತೆ. ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ತುಂಬಾನೇ ಚೆನ್ನಾಗಿದೆ ಈ ತಿಂಗಳು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇದೆ. ಹಾಗೆ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ವ್ಯಾಪಾರದಲ್ಲಿ ತುಂಬಾ ಲಾಭ ಇದೆ. ಸಪ್ತಮಾಧಿಪತಿ ಲಾಭದಲ್ಲಿರೋದ್ರಿಂದ ಪಾರ್ಟ್ನರ್ಶಿಪ್ ಅಲ್ಲಿ ಏನಾದ್ರು ಬಿಸ್ನೆಸ್ ಮಾಡ್ತಾ ಇದೀರಾ ಅಂದ್ರೂ ಕೂಡ ಅದ್ರಲ್ಲೂ ಅಷ್ಟೇ ನಿಮಗೆ ಅದ್ಭುತವಾದಂತಹ ಲಾಭ. ಮುಖ್ಯವಾಗಿ ಕುಟುಂಬದಲ್ಲಿ ನೆಮ್ಮದಿ, ಸಮಾಧಾನ, ಸಂತೋಷ ಇರುತ್ತೆ. ಕುಟುಂಬದಲ್ಲಿ ಆರ್ಥಿಕ ಸಂಕಷ್ಟಗಳನ್ನ ಈ ತಿಂಗಳಲ್ಲಿ ಬಹುಪಾಲು ನಿವಾರಣೆ ಮಾಡ್ಕೊಳ್ತೀರಾ. ಸಾಲದ ಸಮಸ್ಯೆ ಇದೆ ಅಂತಂದ್ರೆ ಸ್ವಲ್ಪ ಮಟ್ಟಿನ ಸಾಲವನ್ನ ಈ ತಿಂಗಳಲ್ಲಿ ನಿಜವಾಗ್ಲೂ ಕಡಿಮೆ ಮಾಡ್ಕೊಳ್ತೀರಾ. ಯಾಕೆಂದ್ರೆ ಆರನೇ ಮನೆ ಅಧಿಪತಿ ಲಾಭಕ್ಕೆ ಬಂದ, ಯಾವುದೋ ಒಂದು ದುಡ್ಡು ನಿಮಗೆ ಬರುತ್ತೆ. ಈಗ ಏನಾಗುತ್ತೆ, ಸಾಲ ಇದೆ ಅಂತ ಇರುತ್ತೆ ಕೆಲವ್ರಿಗೆ, ಎಲ್ಲಿಂದನೋ ದುಡ್ಡು ಬರೋದಿದೆ, ಅದ್ ಬಂದ್ರೆ ಸಾಲ ಕ್ಲಿಯರ್ ಮಾಡ್ಕೋಬಹುದು. ಅಥವಾ ಬ್ಯಾಂಕಿಂದ ಲೋನ್ ಬರೋದಿದೆ, ಅದ್ ಬಂದ್ರೆ ಸಾಲ ಕ್ಲಿಯರ್ ಮಾಡ್ಕೋಬಹುದು. ಈ ತರ ಎಲ್ಲ ಇರುತ್ತೆ. ಹಾಗೆ ನಿಮಗೆ ಬರಬೇಕಾದಂತಹ ಒಂದು ದುಡ್ಡು ನಿಮ್ ಕೈಗೆ ಸೇರುತ್ತೆ. ಅದು ಯಾವಾಗ ನಿಮ್ ಕೈಗೆ ಸೇರುತ್ತೆ, ಆಗ ನಿಮ್ಮ ಕಮಿಟ್ಮೆಂಟ್ಸ್ ಏನಿರುತ್ತೆ ಅದನ್ನೆಲ್ಲ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತೀರಾ. ಒಂಥರ ಏನ್ ಗೊತ್ತಾ, ಈ ತಿಂಗಳಲ್ಲಿ ನಿಮ್ಗೆ ತಲೆ ಬಿಸಿನೇ ಇರಲ್ಲ.
ಎಲ್ಲದೂ ಚೆನ್ನಾಗಿ ನೀವು ಅನ್ಕೊಂಡಂಗೆ ಆಗ್ತಾ ಇದೆ. ಅಂದ್ರೆ ನೀವೇನು ಶ್ರಮ ಪಟ್ಟಿದ್ರಿ, ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ರಿ, ಎಲ್ಲಾ ವಿಚಾರದಲ್ಲೂ ನನಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಆ ಒಂದು ಶ್ರಮಕ್ಕೆ, ಆ ಒಂದು ಹಾರ್ಡ್ ವರ್ಕಿಗೆ ನಿಜವಾದ ಒಂದು ಬೆಲೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ವಾಕ್ಸ್ಥಾನಾಧಿಪತಿ ಲಾಭದಲ್ಲಿದ್ದಾನೆ. ನೀವ್ ಏನ್ ಮಾತಾಡಿದ್ರು ನಿಮ್ಗೆ ಅದರಿಂದ ಲಾಭನೇ. ಮಾತಿನ ಮೂಲಕ ನಿಮ್ಮ ವ್ಯಕ್ತಿತ್ವ ಜಾಸ್ತಿ ಆಗತ್ತೆ. ನೋಡಿ, ಎರಡನೇ ಮನೆನ ಶನಿ ನೋಡ್ತಾ ಇದ್ರು ಕೂಡ ಇಲ್ಲಿ ಎರಡನೇ ಮನೆ ಅಧಿಪತಿ ಲಾಭದಲ್ಲಿದ್ದಾನೆ. ನಿಮ್ಮ ರಾಶ್ಯಾಧಿಪತಿ ದಶಮದಲ್ಲಿದ್ದಾನೆ. ದಶಮ ಸ್ಥಾನ ಅನ್ನೋದು ಬರೀ ಉದ್ಯೋಗ, ನಿಮ್ಮ ಒಂದು ಕೆಲಸ ಇಷ್ಟೇ ತೋರ್ಸಲ್ಲ, ಅದು ನಿಮ್ಮ ಕ್ಯಾರೆಕ್ಟರ್ನು ಕೂಡ ತೋರ್ಸುತ್ತೆ. ಅಂದ್ರೆ ನಿಮ್ಮ ವ್ಯಕ್ತಿತ್ವ ಎಂತದ್ದು, ಹೊರಗಡೆ ಪ್ರಪಂಚದಲ್ಲಿ ನೀವು ಹೇಗ್ ಕಾಣಿಸ್ಕೊಳ್ತೀರಾ ಅನ್ನೋದನ್ನ ಕರ್ಮಸ್ಥಾನ ತೋರ್ಸುತ್ತೆ. ದಶಮದಲ್ಲಿ ಕುಜನೇ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಹೊರಗಡೆ ಪ್ರಪಂಚದಲ್ಲಿ ಕೂಡ ನಿಮ್ಗೆ ಗೌರವ, ಮರ್ಯಾದೆ, ಹೆಸರು ಹೆಚ್ಚಾಗತ್ತೆ. ಕೆಲಸ ಮಾಡುವಂತ ಸ್ಥಳದಲ್ಲಿ ಇಷ್ಟು ದಿನ ಯಾರಿಗೂ ಗೊತ್ತಿಲ್ಲದೆ ಇರೋ ತರ ಇದ್ದಂತಹ ನೀವು ಒಂದಷ್ಟು ಜನ ಗುರುತಿಸೋ ಹಾಗೆ ಆಗುವಂಥದ್ದು. ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾರೆ, ನಿಮಗೆ ಒಳ್ಳೆ ಹೆಸರು ಈ ತಿಂಗಳಲ್ಲಿ ಬರುತ್ತೆ. ಓ, ಈ ವ್ಯಕ್ತಿ ಚೆನ್ನಾಗಿ, ಈಗ ಸಾಹಿತ್ಯ, ಸಂಗೀತ, ಕಲೆ ಯಾವುದೇ ಕ್ಷೇತ್ರ ಆಗಿರಬಹುದು, ನೀವು ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಈ ತಿಂಗಳಲ್ಲಿ ಉತ್ತಮ ಹೆಸರು, ದಶಮ ಸ್ಥಾನ ಅಷ್ಟು ಚೆನ್ನಾಗಿರೋದ್ರಿಂದ ಒಳ್ಳೆ ಹೆಸರನ್ನ ಪಡೆಯುವಂಥದ್ದು ನಿಮ್ಮ ಮನಸ್ಸಿಗೆ ಬಹಳ ಖುಷಿ ಪಡುವಂತಹ ವಿಚಾರ. ಯಾಕೆಂದ್ರೆ ಗಳಿಸಿದಂತಹ ಆಸ್ತಿ ಕರಗಿ ಹೋಗ್ಬೋದು, ಆದ್ರೆ ಒಳ್ಳೆ ಹೆಸರು ಅಷ್ಟು ಬೇಗ ಕರಗಿ ಹೋಗೋದಿಲ್ಲ. ಅಂದ್ರೆ ಎಲ್ಲಿವರೆಗೂ ನಿಮ್ಮ ವ್ಯಕ್ತಿತ್ವವನ್ನ ಹಾಗೇ ಉಳಿಸ್ಕೊಂಡಿರ್ತಾರೆ ಅಲ್ಲಿವರೆಗೂ ನಿಮ್ಮ ಹೆಸರು ಹಾಳಾಗೋದಿಲ್ಲ. ಬೇರೆಯವ್ರು ಏನೇ ಪ್ರಯತ್ನಗಳು ಮಾಡಬಹುದು ನಿಮ್ಮ ಒಂದು ವ್ಯಾಲ್ಯೂನ ಕಡಿಮೆ ಮಾಡೋದಕ್ಕೆ, ಬಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಮ ಜಾತಕ ಕೂಡ ಇಂಪಾರ್ಟೆಂಟ್, ಬಟ್ ಪ್ರೆಸೆಂಟ್ ನಡೀತಾ ಇರುವಂತಹ ದಶ, ಪ್ರೆಸೆಂಟ್ ನಡೀತಾ ಇರುವಂತಹ ಗೋಚಾರ ಫಲ ಏನಿದೆ ಇದು ನಿಮ್ಮ ಜೀವನದಲ್ಲಿ ಉತ್ತಮ ಹೆಸರು ಕೀರ್ತಿಯನ್ನ ತಂದುಕೊಡುತ್ತೆ. ಆದ್ರೆ ಸಾಡೆ ಸಾತ್ ನಡೀತಾ ಇದೆ, ಮುಂದೆನೂ ಕೂಡ ಇರುತ್ತೆ. ಹಾಗಾಗಿ ಆ ಪ್ರಭಾವಕ್ಕೆ ಏನಾದ್ರೂ ಪರಿಹಾರ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ನಮ್ ಜೀವನದಲ್ಲಿ ಬೇರೆ ಗ್ರಹಗಳೆಲ್ಲ ಒಳ್ಳೇದ್ ಮಾಡ್ತಾ ಇದ್ರು ಕೂಡ ಇಲ್ಲಿ ಶನಿ ನಮ್ಮ ಕರ್ಮ ಫಲವನ್ನ ಕೊಡೋದಕ್ಕೆ ಶುರು ಮಾಡಿದಾನೆ ಅಂದಾಗ ಏನೋ ಒಂದಿಷ್ಟು ಕರ್ಮ ಫಲ ಇದ್ದೇ ಇರುತ್ತೆ. ಅದನ್ನು ತಗೊಳ್ಳದೆ ಯಾರು ಈ ಕರ್ಮ ಭೂಮಿಗೆ ಬರೋದೇ ಇಲ್ಲ ಅಲ್ವಾ? ಸೊ ಹಿಂದಿನ ಜನ್ಮದಲ್ಲಾಗಿರ್ಬಹುದು, ಅದರ ಹಿಂದಿನ ಜನ್ಮದಲ್ಲಾಗಿರ್ಬಹುದು, ನಾವು ಕೆಲವು ತಪ್ಪುಗಳು ಮಾಡಿರ್ತೀವಿ, ಅದಕ್ಕೆ ಪನಿಷ್ಮೆಂಟ್ ಕೊಡೋದೇ ಶನಿಯ ಕೆಲಸ ಆಗಿರುತ್ತೆ. ಅದಕ್ಕೆ ಶನಿಗೆ ಪರಿಹಾರವನ್ನ ಮಾಡ್ಕೊಳ್ಳಿ. ಪನಿಷ್ಮೆಂಟ್ ಕೊಟ್ಟರು ದೊಡ್ಡ ಮಟ್ಟದ ಪನಿಷ್ಮೆಂಟ್ ಕೊಡ್ಬೇಡಪ್ಪ. ಅಕಸ್ಮಾತ್ ಸಮಸ್ಯೆಗಳು ಬಂದ್ರು ಕೂಡ ಅದನ್ನ ಪರಿಹಾರ ಮಾಡ್ಕೊಳ್ಳೋ ಮಾರ್ಗವನ್ನು ಕೂಡ ನೀನು ಕರುಣಿಸು ಅಂತ ಕೇಳ್ಕೊಳ್ಬೇಕಲ್ಲ. ಅದಕ್ಕೋಸ್ಕರ ನೀವು ಮಾಡ್ಲೇಬೇಕು ಶನಿಗೆ ಪರಿಹಾರ. ಯಾಕಂದ್ರೆ ಇದು ಸಾಡೆ ಸಾತ್ನ ಮೊದಲ ಹಂತ. ಇದಾದ್ಮೇಲೆ ನಿಮ್ ರಾಶಿಗೆ ಬರ್ತಾನೆ, ಅದಾದ್ಮೇಲೆ ಎರಡನೇ ಮನೆ, ಇನ್ನೂ ಸಮಯ ಇರೋದ್ರಿಂದ ಶನಿ ನಿಮಗೆ ಹೇಗೆ ಅಂತಂದ್ರೆ ನೀವು ಪರಿಹಾರಗಳನ್ನ ಮಾಡ್ಕೊಂಡು ಹೋದ್ರೆ ಒಂದ್ ರೀತಿ ನ್ಯೂಟ್ರಲ್ ಆಗ್ತಾನೆ, ತುಂಬಾ ಪ್ರಾಬ್ಲಮ್ ಬಂದ್ ಬರಲ್ಲ. ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದ್ರು ಕೂಡ ಅದನ್ನ ನಿಭಾಯಿಸ್ಕೊಂತೀರ. ಅದಕ್ಕೋಸ್ಕರ ಶನಿಗೆ ಪರಿಹಾರಾರ್ಥವಾಗಿ ಪ್ರತಿ ಶನಿವಾರ ಎಳ್ಳೆಣ್ಣೆಯನ್ನ ದಾನ ಮಾಡಿ. ಉಳಿದಂತೆ ಎಲ್ಲಾ ಗ್ರಹಗಳು ನಿಮ್ಗೆ ತುಂಬಾನೇ ಶುಭ ಫಲ ಕೊಡ್ತಾ ಇರೋದ್ರಿಂದ ವ್ಯವಹಾರ ಆಗಿರ್ಬೋದು, ಹಣಕಾಸು, ಕುಟುಂಬದ ವಿಚಾರ ಆಗಿರ್ಬೋದು, ಮಾತುಕತೆಗಳು, ಏನಾದ್ರೂ ಮಾತಾಡಿ ಪ್ರಾಬ್ಲಮ್ ಬಗೆಹರಿಸ್ಕೋಬೇಕು, ಎಲ್ಲದಕ್ಕೂ ಕೂಡ ಈ ತಿಂಗಳು ಅತ್ಯಂತ ಶುಭದಾಯಕವಾದಂತಹ ಒಂದು ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.